ಅನುದಿನದ ಪರಲೋಕ ಮನ್ನಾ, ಜೂಲೈ ಇಪ್ಪತ್ತೈದು. ನ್ಯಾಯವನ್ನು ವಿಧಿಸಿದ ನ್ಯಾಯಾಧಿಪತಿ ಒಬ್ಬನೇ, ಆತನೇ ಉಳಿಸುವುದಕ್ಕೂ ನಾಶ ಮಾಡುವುದಕ್ಕೂ ಶಕ್ತನು. ಹೀಗಿರುವಾಗ ನಿನ್ನ ನೆರೆಯವನ ವಿಷಯದಲ್ಲಿ ತೀರ್ಪು ಮಾಡುವುದಕ್ಕೆ ನೀನು ಯಾರು? ಯಾಕೋಬ ನಾಲ್ಕು ಹನ್ನೆರಡು. ಅಪೋಸ್ತಲನಾದ ಪೌಲನು ಈ ವಾಕ್ಯದ ಅರ್ಥಕ್ಕೆ ಹೊಂದಾಣಿಕೆಯಾಗಿ ಮತ್ತೊಂದು ಸಂದರ್ಭದಲ್ಲಿ ಹೇಳುವುದೇನೆಂದರೆ, ಸಹೋದರರಾಗಲಿ ಲೋಕವಾಗಲಿ ನನ್ನ ಬಗ್ಗೆ ತೀರ್ಪು ಮಾಡಲು ಅರ್ಹತೆಯಿಲ್ಲ. ನಮ್ಮ ಆಂತರ್ಯವನ್ನು, ಹೃದಯವನ್ನು, ಎಲ್ಲಾ ತರದ ಸ್ಥಿತಿಗಳನ್ನು, ಪರೀಕ್ಷೆಗಳನ್ನು ಮತ್ತು ಬಲಹೀನತೆಯನ್ನು ತಿಳಿದಿರುವ ಕರ್ತನು ನಮಗೆ ತೀರ್ಪು ಕೊಡಲು ಸಮರ್ಥನಾಗಿದ್ದಾನೆ. ಮತ್ತೆ ಪೌಲನು ಹೇಳುವುದೇನೆಂದರೆ, ನನ್ನನ್ನು ನಾನು ವಿಚಾರಿಸಿಕೊಳ್ಳುವುದಿಲ್ಲ. ಒಂದು ಕೊರಿಂಥ ನಾಲ್ಕು ಮೂರು. ದೇವರ ಮಕ್ಕಳಾಗಿ ಮನಸಾಕ್ಷಿಯಂತೆ ನಡೆಯುತ್ತಿರುವವರನ್ನು ನಾವು ಖಂಡಿಸದೆ, ಅದೇ ರೀತಿಯಲ್ಲಿ ನಮ್ಮನ್ನು ನಾವು ಖಂಡಿಸಿಕೊಳ್ಳದೆ ಇರುವುದು ಒಂದು ಒಳ್ಳೆಯ ತೀರ್ಮಾನವಾಗಿದೆ. ನಾವು ಪ್ರತಿನಿತ್ಯವೂ ಪರಲೋಕದ ಗುಣಗಳನ್ನು ಅಭ್ಯಾಸ ಮಾಡುತ್ತಾ ಕರ್ತನ ಸೇವೆಯಲ್ಲಿ ನಿರತರಾಗಿದ್ದು, ಅದರ ಪರಿಣಾಮವನ್ನು ಕರ್ತನಿಗೆ ಬಿಡೋಣ. ರಿಪ್ರಿಂಟ್ ಎರಡು ಸಾವಿರ ನಾನ್ನೂರ ಎಂಬತ್ತು.
ಎಲ್ಲರಿಗೂ ನಮಸ್ಕಾರ. ಇಂದಿನ ನಮ್ಮ ಡೀಪ್ ಡೈವ್ಗೆ ಸ್ವಾಗತ. ಇಂದು ನಾವು ಜುಲೈ ಇಪ್ಪತ್ತೈದರ ಅನುದಿನದ ಪರಲೋಕ ಮನ್ನಾದಿಂದ ಒಂದು ಆಯ್ದ ಭಾಗವನ್ನ ನೋಡ್ತಾ ಇದ್ದೀವಿ, ಮುಖ್ಯವಾಗಿ ತೀರ್ಪು ಮಾಡುವ ವಿಷಯದ ಬಗ್ಗೆ. ಈ ಮೂಲದಲ್ಲಿರುವ ಆಳವಾದ ಸಂದೇಶವನ್ನ ಅರ್ಥ ಮಾಡ್ಕೊಳ್ಳೋಣ, ಅದೇ ನಮ್ಮ ಇವತ್ತಿನ ಗುರಿ. ಈ ಮೂಲದಲ್ಲಿ ಯಾಕೋಬ ನಾಲ್ಕು ಪಾಯಿಂಟ್ ಹನ್ನೆರಡರಿಂದ ಒಂದು ಆ, ತುಂಬಾ ಪ್ರಬಲವಾದ ವಾಕ್ಯ ಇದೆ. ನ್ಯಾಯವನ್ನು ವಿಧಿಸುವನು ನ್ಯಾಯಾಧಿಪತಿಯೂ ಒಬ್ಬನೇ, ಆತನೇ ಉಳಿಸುವುದಕ್ಕೂ ನಾಶ ಮಾಡುವುದಕ್ಕೂ ಶಕ್ತನು. ಹೀಗಿರುವಾಗ ನೀನು ಮತ್ತೊಬ್ಬನ ವಿಷಯದಲ್ಲಿ ತೀರ್ಪು ಮಾಡೋದಕ್ಕೆ ಯಾರು? ಸ್ವಲ್ಪ ಇದರ ಬಗ್ಗೆ ಯೋಚಿಸೋಣ. ಈ ಪ್ರಶ್ನೆ ಇದೆಯಲ್ಲ, ಎಷ್ಟು ನೇರವಾಗಿದೆ, ಒಂಥರ ನಮ್ಮನ್ನು ತಡೆದು ನಿಲ್ಲಿಸುತ್ತೆ ಅಲ್ವಾ?
ಖಂಡಿತವಾಗಿಯೂ ತುಂಬಾ ಸ್ಟ್ರೇಟ್ ಫಾರ್ವರ್ಡ್ ಪ್ರಶ್ನೆ ಅದು. ಮತ್ತೆ ಇಲ್ಲಿ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಷಯ ಏನಂದ್ರೆ, ಅಪೊಸ್ತಲ ಪೌಲನ ಬೋಧನೆಗಳಲ್ಲೂ ಇದೇ ತರಹದ ಆಮ್, ಒಂದು ಆಲೋಚನೆ ನಮ್ಗೆ ಕಾಣಿಸುತ್ತೆ. ಒಂದು ಕೊರಿಂಥದವರಿಗೆ ಬರೆದ ಪತ್ರದಲ್ಲಿ ನಾಲ್ಕನೇ ಅಧ್ಯಾಯ ಮೂರನೇ ವಚನನಲ್ಲಿ ಅವನ್ ಹೇಳ್ತಾನೆ, ನನ್ನನ್ನು ನಾನು ವಿಚಾರಿಸಿಕೊಳ್ಳುವುದಿಲ್ಲ ಅಂತ. ಅಂದ್ರೆ ನಾನೇ ನನ್ನ ತೀರ್ಪು ಮಾಡ್ಕೊಳ್ಳೋದಿಲ್ಲ ಅಂತ. ಇದು ಯಾಕೋಬನ ಮಾತಿಗೆ ಆಮ್, ಒಂದ್ ರೀತಿ ಸಪೋರ್ಟ್ ಕೊಡುತ್ತೆ.
ಓ ಹೌದು, ಅಂದ್ರೆ ಇಬ್ಬರು ಪ್ರಮುಖ ವ್ಯಕ್ತಿಗಳು ಒಂದೇ ಅಂಶವನ್ನ ಒತ್ತಿ ಹೇಳ್ತಿದ್ದಾರೆ. ಹಾಗಾದ್ರೆ ಇದರ ಹಿಂದಿನ ತರ್ಕ ಏನು? ಯಾಕೆ ಮನುಷ್ಯರು, ಅಂದ್ರೆ ನಾವುಗಳು ತೀರ್ಪು ಮಾಡಬಾರ್ದು ಅಂತ ಈ ಮೂಲ ಹೇಳತ್ತೆ?
ಆ ಇದರ ಹಿಂದಿನ ರೀಸನಿಂಗ್ ತುಂಬಾ ಕ್ಲಿಯರ್ ಆಗಿದೆ ಮತ್ತೆ ಆಳವಾಗಿದೆ ಕೂಡ. ಮೂಲಭೂತವಾಗಿ ನಮ್ಮ ಒಳಗಿನ ಸ್ಥಿತಿ, ನಮ್ಮ ಹೃದಯದ ನಿಜವಾದ ಉದ್ದೇಶಗಳು, ನಾವೆದುರಿಸುವ ಸವಾಲುಗಳು, ನಮ್ಮ ಹೋರಾಟಗಳು, ವೀಕ್ನೆಸ್ಗಳು, ಇವೆಲ್ಲವನ್ನೂ ಪೂರ್ತಿಯಾಗಿ, ಅಂದ್ರೆ ನೂರಕ್ಕೆ ನೂರು ಪರ್ಸೆಂಟ್ ತಿಳಿದ್ರೋನ್ ದೇವ್ರು ಮಾತ್ರ. ಆತನಿಗೆ ಮಾತ್ರ ಕಂಪ್ಲೀಟ್ ಪಿಕ್ಚರ್ ಇದೆ, ಎಲ್ಲಾ ಡೇಟಾ ಇದೆ ಅಂತ ಹೇಳ್ಬೋದು. ಅದರಿಂದ ಯಾವುದೇ ಬಯಾಸ್ ಇಲ್ಲದೆ ಪೂರ್ತಿ ನ್ಯಾಯವಾಗಿ ತೀರ್ಪು ಮಾಡಕ್ಕೆ ಆತ ಒಬ್ಬನೇ ಅರ್ಹನಾಗಿರೋದು.
ಆ
ಇದೇ ಕಾರಣಕ್ಕೆ ಲೋಕ ಆಗ್ಲಿ, ನಮ್ಮ ಸಹವಿಶ್ವಾಸಿಗಳಾಗ್ಲಿ ಅಥವಾ ನಾವೇ ಆಗ್ಲಿ, ಇನ್ನೊಬ್ರ ಬಗ್ಗೆ ಒಂದು ಫೈನಲ್ ಜಡ್ಜ್ಮೆಂಟ್ ಕೊಡೋಕೆ ನಮ್ಗೆ ಅರ್ಹತೆ ಇಲ್ಲ ಅಂತ ಈ ಮೂಲ ಸ್ಪಷ್ಟಪಡಿಸುತ್ತೆ. ನಮ್ಮ ತೀರ್ಪುಗಳು ಯಾವಾಗ್ಲೂ ಅಪೂರ್ಣ ಮಾಹಿತಿ ಮೇಲೆ ನಿಂತಿರುತ್ತೆ.
ಹ್ಮ್ ಇದು ದೇವರ ಪಾತ್ರವನ್ನ ಸ್ಪಷ್ಟಪಡಿಸುತ್ತೆ, ನಿಜ. ಆದರೆ ಇದರ ಪ್ರಾಕ್ಟಿಕಲ್ ಸೈಡ್ ಏನು? ಅಂದ್ರೆ ದೈನಂದಿನ ಜೀವನದಲ್ಲಿ ಇದರ ಅರ್ಥವೇನು? ನಮ್ಮ ಸಹೋದರರ ತಪ್ಪುಗಳನ್ನ ಕಂಡಾಗ ಸುಮ್ಮನೆ ಇರಬೇಕಾ, ಅಥವಾ ತಮ್ಮ ಮನಸಾಕ್ಷಿಯ ಪ್ರಕಾರ ನಡಿತೀನಿ ಅನ್ನೋರ ಬಗ್ಗೆ ಏನೂ ಹೇಳಬಾರ್ದಾ? ಇದು ಹೇಗ್ ವರ್ಕ್ ಆಗುತ್ತೆ?
ಒಳ್ಳೆ ಪ್ರಶ್ನೆ. ನೋಡಿ, ಇದು ಕಂಪ್ಲೀಟ್ ಆಗಿ ಸುಮ್ಮನೆ ಇರೋದ್ರ ಬಗ್ಗೆ ಹೇಳ್ತಾ ಇಲ್ಲ. ತಪ್ಪುಗಳನ್ನ ಪ್ರೀತಿಯಿಂದ ತೋರ್ಸೋದು ಬೇರೆ, ಆದ್ರೆ ಒಬ್ಬ ವ್ಯಕ್ತಿಯ ಒಳಗಿನ ಯೋಗ್ಯತೆಯನ್ನೇ ಅಳೆದು ಅವರನ್ನ ನಿರ್ಣಯಿಸಿ ಆ ನ್ಯಾಯಾಧಿಪತಿಯ ಸ್ಥಾನ ತಗೊಳ್ಳೋದು ಬೇರೆ. ಈ ಮೂಲ ಹೇಳೋದೇನಂದ್ರೆ, ದೇವರ ಮಕ್ಕಳು ಪ್ರಾಮಾಣಿಕವಾಗಿ ತಮ್ಮ ಮನಸ್ಸಾಕ್ಷಿಗೆ ತಕ್ಕಂತೆ ನಡೆಯೋಕ್ ಪ್ರಯತ್ನ ಪಡ್ತಿದ್ರೆ ನಾವವರನ್ನ ಖಂಡಿಸೋದು, ಅವರ ಮೇಲೆ ದೋಷ ಹೊರಿಸೋದು, ಆ ಮನೋಭಾವ ಬೇಡ ಅಂತ. ಅಷ್ಟೇ ಅಲ್ಲ, ನಮ್ಮನ್ನೇ ನಾವು ಸದಾ ಆ, ಕಠಿಣವಾಗಿ ಜಡ್ಜ್ ಮಾಡ್ಕೊಳ್ಳೋದು ಕೂಡ ಅಷ್ಟು ಹೆಲ್ದಿ ಅಲ್ಲ. ನಮ್ಮ ಲಿಮಿಟೇಷನ್ಸ್ ನಮಗ್ ಗೊತ್ತಿರ್ಬೇಕು.
ಸರಿ, ಅಂದ್ರೆ ಖಂಡನೆಯ ಮನೋಭಾವ ಬೇಡ. ಓಕೆ, ಹಾಗಾದ್ರೆ ಅದ್ರ ಜಾಗದಲ್ಲಿ ಏನಿರಬೇಕು? ಏನಾದರೂ ಪಾಸಿಟಿವ್ ಆದ ದಾರಿಯನ್ನ ಈ ಮೂಲ ತೋರಿಸ್ತಾ? ಖಂಡಿತವಾಗಿ. ಇದು ತುಂಬಾ ಇಂಪಾರ್ಟೆಂಟ್ ಪಾಯಿಂಟ್. ಈ ಮೂಲ ಬರೀ ತೀರ್ಪು ಮಾಡಬೇಡಿ ಅಂತ ಹೇಳಿ ನಿಲ್ಲಿಸಲ್ಲ. ಅದಕ್ಕಿಂತ ಹೆಚ್ಚಾಗಿ ಇದು ಒಂದು ಪಾಸಿಟಿವ್ ದಾರಿಯನ್ನ ತೋರಿಸುತ್ತೆ. ಪ್ರತಿದಿನ ಪರಲೋಕದ ಗುಣಗಳನ್ನ ಬೆಳೆಸ್ಕೊಳ್ಳೋಕೆ ಪ್ರಯತ್ನ ಪಡೋದು. ಅಂದ್ರೆ ತಾಳ್ಮೆ, ದಯೆ, ಪ್ರೀತಿ, ನಮ್ರತೆ, ಈ ತರಹದ ದೈವಿಕ ಸ್ವಭಾವಗಳನ್ನ ನಮ್ಮ ಜೀವನದಲ್ಲಿ ತರೋಕೆ ಶ್ರಮಿಸೋದು. ನಮ್ಮ ಗಮನವನ್ನ ಬೇರೆಯವರ ತಪ್ಪುಗಳಿಂದ ಕರ್ತನ ಕಡೆಗೆ ತಿರುಗಿಸೋದು, ಆತನ ಗುಣಗಳ ಮೇಲೆ ಫೋಕಸ್ ಮಾಡೋದು. ಹೀಗೆ ಮಾಡಿದಾಗ ಏನಾಗುತ್ತೆ ಅಂದ್ರೆ, ರಿಸಲ್ಟ್ ಅಥವಾ ಪರಿಣಾಮವನ್ನ ಆ ಪೂರ್ತಿಯಾಗಿ ದೇವರಿಗೆ ಬಿಟ್ಕೊಡಕ್ ಸಾಧ್ಯ ಆಗುತ್ತೆ. ಇದು ಸುಮ್ಮನೆ ಕಾಯೋದಲ್ಲ, ಇದು ಒಂದು ಆಕ್ಟಿವ್ ಆದ ನಂಬಿಕೆಯ ನಿಲುವು. ಹ್ಮ್ ಹಾಗಾದ್ರೆ ಒಟ್ಟಾರೆಯಾಗಿ ಈ ಡೀಪ್ ಡೈವ್ನಿಂದ ನಾವು ಕಲಿಯೋ ಪಾಠ ಇದು ಅಂತ ಕಾಣುತ್ತೆ. ತೀರ್ಪು ಮಾಡೋ ವಿಷಯದಲ್ಲಿ ನಾವು ತುಂಬಾ ನಮ್ರತೆಯಿಂದ ಇರಬೇಕು. ಯಾಕಂದ್ರೆ ಕೊನೆಯ ತೀರ್ಪು ಮಾಡೋ ಅಧಿಕಾರ, ಆ ಸಾಮರ್ಥ್ಯ ಅದು ದೇವರಿಗೆ ಮಾತ್ರ ಸೇರಿದ್ದು. ನಮ್ಮ ತಿಳುವಳಿಕೆ ಕಡಿಮೆ ಇರೋದ್ರಿಂದ ನಮ್ಮ ಜಡ್ಜ್ಮೆಂಟ್ಗಳು ಅಪೂರ್ಣ ಅಷ್ಟೇ ಅಲ್ಲ, ಕೆಲವೊಮ್ಮೆ ತಪ್ಪುವಾಗಿರ್ಬೋದು. ಅದಕ್ಕೆ ನಮ್ಮ ಗಮನವನ್ನ ನಮ್ಮ ಒಳಗೆ, ನಮ್ಮ ಸ್ವಂತ ಸ್ಪಿರಿಚುವಲ್ ಬೆಳವಣಿಗೆ ಕಡೆಗೆ, ಆ ಪರಲೋಕದ ಗುಣಗಳನ್ನು ಬೆಳೆಸ್ಕೊಳ್ಳೋ ಕಡೆಗೆ ತಿರುಗಿಸೋದು. ಅದು ಬರೀ ಸರಿ ಅನ್ನೋದಕ್ಕಿಂತ ಈ ಮೂಲದ ಪ್ರಕಾರ ಅದೇ ಹೆಚ್ಚು ಆ, ಫಲ ಕೊಡುವ ದಾರಿ.
ಹೌದು, ತುಂಬಾ ಚೆನ್ನಾಗಿ ಸಾರಾಂಶ ಹೇಳಿದ್ರಿ. ಕೊನೆಗೆ ಕೇಳುಗರು ಸ್ವಲ್ಪ ಯೋಚನೆ ಮಾಡೋಕೆ ಇಲ್ಲೊಂದು ಪ್ರಶ್ನೆ ಇದೆ. ಹೃದಯದ ಆಳವನ್ನು, ಜೀವನದ ಎಲ್ಲಾ ಕಷ್ಟದ ಸಂದರ್ಭಗಳನ್ನು ಪೂರ್ತಿಯಾಗಿ ಅರಿತಿರುವ ದೇವರಿಗೆ ಮಾತ್ರ ತೀರ್ಪು ಮಾಡೋ ಹಕ್ಕು ಮತ್ತು ಸಾಮರ್ಥ್ಯ ಇರೋದಾದ್ರೆ, ನಾವು ಬೇರೆಯವರನ್ನ ತೀರ್ಪು ಮಾಡೋದನ್ನ ಕಾನ್ಷಿಯಸ್ ಆಗಿ ಬದಿಗಿಟ್ಟು ಅವರನ್ನ ಅರ್ಥ ಮಾಡ್ಕೊಳ್ಳೋಕೆ ಜಾಸ್ತಿ ಪ್ರಯತ್ನ ಪಟ್ರೆ ನಮ್ಮ ಸಂಬಂಧಗಳು, ನಮ್ಮ ಕುಟುಂಬಗಳು, ನಮ್ಮ ಕಮ್ಯುನಿಟಿಗಳಲ್ಲಿ ಎಂಥ ಒಂದು ಪಾಸಿಟಿವ್ ಬದಲಾವಣೆ ಆಗ್ಬಹುದು? ಇದ್ರ ಬಗ್ಗೆ ನಾವೆಲ್ಲ ಯೋಚನೆ ಮಾಡೋಣ.